ಇರಾನ್ ಮತ್ತು ಅಮೆರಿಕ ನಡುವಿನ ಸಂಘರ್ಷ ತಾರಕಕ್ಕೇರುವಂತೆಯೇ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇರಾನ್ ಮೇಲೆ ದಾಳಿಯ ಮುನ್ಸೂಚನೆ ನೀಡಿದ ಬೆನ್ನಲ್ಲೇ ಇರಾನ್ನಲ್ಲಿರುವ ಅಮೆರಿಕನ್ನರು ದೇಶ ತೊರೆಯುವಂತೆ ಸೂಚನೆ ನೀಡಲಾಗಿದೆ. ವಾಷಿಂಗ್ಟನ್ ಮತ್ತು ಟೆಹರಾನ್ ನಡುವೆ ಹೆಚ್ಚುತ್ತಿರುವ ಉದ್ವಿಗ್ನತೆಯ ಮಧ್ಯೆ ಅಮೆರಿಕವು ಇರಾನ್ನಲ್ಲಿರುವ ತನ್ನ ನಾಗರಿಕರಿಗೆ ತಕ್ಷಣ ಪಶ್ಚಿಮ ಏಷ್ಯಾದ ದೇಶವನ್ನ ತೊರೆಯುವಂತೆ ಎಚ್ಚರಿಸಿದೆ. ಇರಾನ್ನಲ್ಲಿರುವ ವರ್ಚುವಲ್ ಅಮೆರಿಕ ರಾಯಭಾರ ಕಚೇರಿ ಹೊರಡಿಸಿದ ಸಲಹೆಯು ರಾಷ್ಟ್ರಾದ್ಯಂತ ಅಶಾಂತಿ ಮತ್ತು ಪ್ರಯಾಣದ ಅಡಚಣೆಗಳು ಮುಂದುವರೆದಿರುವುದರಿಂದ ಅಮೆರಿಕ ಸರ್ಕಾರದ ಸಹಾಯವನ್ನ ಅವಲಂಬಿಸಿದರ ನಿರ್ಗಮನ ಯೋಜನೆಯನ್ನ ಸಿದ್ಧಪಡಿಸುವಂತೆ ಅಮೆರಿಕನ್ ಪ್ರಜೆಗಳಿಗೆ ತಿಳಿಸಿದೆ. ಡಿಸೆಂಬರ್ 2025ರ ಅಂತ್ಯದಲ್ಲಿ ಪ್ರಾರಂಭವಾದ ಬೃಹತ್ ಪ್ರತಿಭಟನಾ ಚಳುವಳಿಯ ಮೇಲೆ ರಕ್ತಸಿಕ್ತ ದಮನಕ್ಕೆ ಪ್ರತಿಕ್ರಿಯೆಯಾಗಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇರಾನ್ ಮೇಲೆ ದಾಳಿ ಮಾಡುವುದಾಗಿ ಬೆದರಿಕೆ ಹಾಕಿದ್ದಾಗಿನಿಂದ ಉದ್ವಿಗ್ನತೆ ಹೆಚ್ಚಾಗಿದೆ. ಅಮೆರಿಕ ನಾಗರಿಕರು ನಿರಂತರ ಇಂಟರ್ನೆಟ್ ಕಡಿತ ಸಮಸ್ಯೆ ಎದುರಿಸಿರುವ ಸಾಧ್ಯತೆ ಇದೆ. ಆದ್ದರಿಂದ ಅವರ ಪರ್ಯಾಯ ಸಂವಹನ ವಿಧಾನಗಳನ್ನ ಯೋಜಿಸಿಕೊಳ್ಳಬೇಕು. ಸುರಕ್ಷಿತವಾಗಿದ್ರೆ ಅರ್ಮೇನಿಯಾ ಅಥವಾ ಟರ್ಕಿಗೆ ಭೂ ಮಾರ್ಗವಾಗಿ ಇರಾನ್ನಿಂದ ಹೊರಡುವುದನ್ನ ಪರಿಗಣಿಸಬೇಕೆಂದು ಹೇಳಿದೆ. ನೀವು ಹೊರಡಲು ಸಾಧ್ಯವಾಗದಿದ್ದರೆ ಸುರಕ್ಷಿತ ಸ್ಥಳವನ್ನ ಹುಡುಕಿಕೊಳ್ಳಿ. ಆಹಾರ, ನೀರು, ಔಷಧಿಗಳು ಮತ್ತು ಇತರ ಅಗತ್ಯ ವಸ್ತುಗಳ ಪೂರೈಕೆಯನ್ನ ಹೊಂದಿರಿ. ಹೊರಗೆ ಅನಾವಶ್ಯಕ ಓಡಾಟ ತಪ್ಪಿಸಿ. ನಿಮ್ಮ ಸುತ್ತಮುತ್ತಲಿನ ಬಗ್ಗೆ ತಿಳಿದಿರಲಿ ಎಂದು ಸಲಹೆಗಾರರು ಎಚ್ಚರಿಕೆಯನ್ನ ನೀಡಿದ್ದಾರೆ.